ನಮಸ್ಕಾರ. ನಮ್ಮ ಆರೋಗ್ಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ನಮ್ಮ ಎನರ್ಜಿ ಫೀಲ್ಡ್ ಬಗ್ಗೆ ಕೂಡ ತಿಳ್ಕೊಂಡಿರ್ಬೇಕು. ಈ ಎನರ್ಜಿ ಫೀಲ್ಡ್ನ ನಾವು ಬಯೋಫೀಲ್ಡ್, ಆರಾ, ಪ್ರಭೆ ಅಥವಾ ಪ್ರಭಾವಳಿ ಅಂತೆಲ್ಲ ಕರಿತೀವಿ. ಅನ್ಫಾರ್ಚುನೇಟ್ಲಿ ನಮ್ಮ ಅಜ್ಞಾನದಿಂದ ಅಥವಾ ಹಲವಾರು ಬೇರೆ ಬೇರೆ ಕಾರಣಗಳಿಂದ ಈ ಎನರ್ಜಿ ಫೀಲ್ಡ್ಗೆ ನಾನಾ ರೀತಿಯ ಅನಾರೋಗ್ಯಕರ ಶಕ್ತಿಯನ್ನ ಅಥವಾ ನೆಗೆಟಿವ್ ವೈಬ್ಸ್ ಅನ್ನ ನಾವೇ ಅಟ್ರಾಕ್ಟ್ ಮಾಡ್ಕೊಂಡಿರ್ತೀವಿ. ಇದರಿಂದ ನಮ್ಮ ಎನರ್ಜಿಯ ಸೋರಿಕೆ ಆಗೋದ್ರ ಜೊತೆಯಲ್ಲಿ ಬೇರೆ ಬೇರೆ ರೀತಿಯ ದೈಹಿಕ ಅಥವಾ ಮಾನಸಿಕ ಕಿರಿಕಿರಿಗಳು, ಜೀವನದಲ್ಲಿ ಹಲವಾರು ಅಡೆತಡೆಗಳನ್ನ ನಾವೇ ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ. ಈ ಬಯೋಫೀಲ್ಡ್ ಬಗ್ಗೆ ತಿಳ್ಕೊಂಡು ಇದು ಹೇಗೆ ವರ್ಕ್ ಆಗುತ್ತೆ, ಇದರಲ್ಲಿ ಯಾಕೆ ನೆಗೆಟಿವಿಟಿ ಆವರಿಸುತ್ತೆ, ಇದನ್ನ ಶುದ್ಧೀಕರಣ ಹೇಗೆ ಮಾಡಬಹುದು ಅಂತ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಇದೇ ಅಮಾವಾಸ್ಯೆಯ ವಿಶೇಷವಾದ ದಿನದಂದು ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆಗೆ heal and repair your energy field ಅನ್ನೋ ವಿಶೇಷವಾದ ಕಾರ್ಯಾಗಾರದಲ್ಲಿ ಈ ಬಯೋಫೀಲ್ಡ್ ಅನ್ನ ಆರೋಗ್ಯಕರ ಮಾಡ್ಕೊಳ್ಳೋಕೆ ಸೂಕ್ತವಾದ ಗೈಡೆಡ್ meditation ಮತ್ತು ಎನರ್ಜಿ ಫೀಲ್ಡ್ ನ ಅರ್ಥ ಮಾಡ್ಕೊಳ್ಳೋಕೆ ಬೇಕಾಗುವಂತಹ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ನ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಇದೀವಿ. ನಿಮ್ಗೂ ಕೂಡ ಆಸಕ್ತಿ ಇದ್ರೆ ಈ ಒಂದು ವರ್ಕ್ಶಾಪ್ ಅಲ್ಲಿ ನೀವು ಎನ್ರೋಲ್ ಮಾಡಬಹುದು. ನಮ್ಮ ಎನರ್ಜಿ ಫೀಲ್ಡ್ ಅನ್ನ, ನಮ್ಮ ಬಯಾಲಜಿಕಲ್ ಅನಾಟಮಿ ಏನಿದೆ, ನಮ್ಮ ಅಂಗಾಂಗಗಳೇನಿದೆ, ಅಷ್ಟೇ ಮುಖ್ಯವಾಗಿ ಈ ಒಂದು ಎನರ್ಜಿ ಫೀಲ್ಡ್ ಕೂಡ ನಾವು ತಿಳ್ಕೊಳ್ಬೇಕು. ಆಗ ನಮ್ಮ ಜೊತೆ ನಾವು ಒಂದು ಬ್ಯಾಲೆನ್ಸ್ಡ್ ಹೆಲ್ದಿ ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡೋದ್ರ ಜೊತೆಯಲ್ಲಿ ನಮ್ಮ ಒಂದು ಹೆವಿ ಎನರ್ಜೀಸ್ ರಿಲೀಸ್ ಮಾಡಿದ್ರಿಂದ ಬರುವಂತಹ ಲಾಭಗಳನ್ನು ಕೂಡ, ಆ ಆನಂದ ಅಥವಾ ಜಾಯ್ ಅನ್ನು ಕೂಡ ನಾವು ಸದಾಕಾಲ ಅನುಭವಿಸಬಹುದು. ಇದೇ ಭಾನುವಾರ ಭೀಮನ ಅಮಾವಾಸ್ಯೆಯ ವಿಶೇಷವಾದ ದಿನದಂದು ಇದು ಕೋಯಿನ್ಸೈಡ್ ಆಗಿ ಬಂದಿರೋದು ಒಂದು ಸುವರ್ಣ ಅವಕಾಶವೇ ಸರಿ. ಸೊ ನಾನು ನಿಮ್ಮನ್ನ ಈ ಭಾನುವಾರ ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆಯಲ್ಲಿ ಭೇಟಿಯಾಗ್ತೀನಿ. ಡೀಟೇಲ್ಸ್ ಕಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಇದೆ. ನಮಸ್ಕಾರ.